ನಮಸ್ಕಾರ ಸ್ನೇಹಿತರೆ, ನನ್ನ ಚಾನಲ್ಗೆ ನಿಮ್ಮೆಲ್ರಿಗೂ ಪ್ರೀತಿಯ ಸ್ವಾಗತ. ನಾನ್ ಮಮತಾ. ತುಂಬಾ ಜನಕ್ಕೆ ವೆರಿಕೋಸ್ ವೇನ್ ಸಮಸ್ಯೆ ಇದೆ, ಉಬ್ಬಿರುವ ರಕ್ತನಾಳಗಳ ಸಮಸ್ಯೆ, ನಡೆಯೋದಕ್ಕೆ ಆಗೋದಿಲ್ಲ, ಕಾಲುಗಳೆಲ್ಲ ತುಂಬಾ ನೋವು ಬರ್ತಾ ಇರುತ್ತೆ. ಸೊ ಈ ಸಮಸ್ಯೆಗೆ ನಾನು ಆಲ್ರೆಡಿ ಮಸಾಜನ್ನ ತಿಳಿಸಿದ್ದೆ, ತುಂಬಾ ಜನ ಟ್ರೈ ಮಾಡಿರಬಹುದು. ಇವತ್ತಿನ ವಿಡಿಯೋದಲ್ಲಿ ನಾನು ಒಂದು ಮುದ್ರೆಯನ್ನ ತಿಳಿಸ್ತಾ ಇದ್ದೀನಿ. ಈ ಯೋಗ ಮುದ್ರೆಯನ್ನ ನೀವು ಬೆಳಗ್ಗೆ ಎದ್ದ ತಕ್ಷಣ ಒಂದು 20 ನಿಮಿಷ ಪ್ರಾಕ್ಟೀಸ್ ಮಾಡಿ, ಖಂಡಿತವಾಗ್ಲೂ ತುಂಬಾ ಬದಲಾವಣೆಗಳು ನಿಮ್ಮ ಈ ಸಮಸ್ಯೆಯಲ್ಲಿ ಆಗತ್ತೆ ಅಂತಾನೆ ಹೇಳ್ಬೋದು. ಈ ಸಮಸ್ಯೆ ಗುಣಮುಖ ಆಗೋದಕ್ಕೆ ಶುರುವಾಗತ್ತೆ ಸ್ನೇಹಿತರೆ. ರೆಗ್ಯುಲರ್ ಆಗಿ ಪ್ರತಿದಿನ ನೀವು ಇದನ್ನ ಪ್ರಾಕ್ಟೀಸ್ ಮಾಡಲೇಬೇಕು. ಇದಕ್ಕೆ ಅಂತ ನೀವು ಯಾವುದೇ ಟ್ರೀಟ್ಮೆಂಟ್ ಅನ್ನ ತಗೊಳ್ತಾ ಇರಿ, ಅದ್ರ ಜೊತೆಗೆ ಈ ಮುದ್ರೆಯನ್ನ ಪ್ರಾಕ್ಟೀಸ್ ಮಾಡಿ. ಇದು ನಿಮ್ಮ ದೇಹಕ್ಕೆ ರಕ್ತ ಸಂಚಾರವನ್ನ ಸುಗಮ ಮಾಡುತ್ತೆ ಸ್ನೇಹಿತರೆ. ಜೊತೆಗೆ ಯಾರಿಗೆ ಡಿಸಿನೆಸ್ ಸಮಸ್ಯೆ ಇರುತ್ತೆ, ಯಾರಿಗೆ ಟಯರ್ಡ್ನೆಸ್ ಇರುತ್ತೆ, ಯಾರಿಗೆ ಸೋಮಾರಿತನ ಇರುತ್ತೆ, ಅದೆಲ್ಲವನ್ನ ಹೋಗ್ಲಾಡ್ಸುತ್ತೆ. ಮುದ್ರೆಗಳು ತುಂಬಾ ಸುಲಭವಾಗಿ ಪ್ರಾಕ್ಟೀಸ್ ಮಾಡ್ಬಿಡ್ಬೋದು, ಆದ್ರೆ ಅದರಿಂದ ಪ್ರಯೋಜನ ಸಿಗುತ್ತಾ ಅಂತ ಎಲ್ರಿಗೂ ಅನ್ಸ್ಬೋದು. ಯಾರು ರೆಗ್ಯುಲರ್ ಆಗಿ ಪ್ರಾಕ್ಟೀಸ್ ಮಾಡ್ತಾರೆ ನಂಬಿಕೆ ಇಟ್ಟು, ಅವ್ರಿಗೆ ಮಾತ್ರ ಖಂಡಿತವಾಗ್ಲೂ ರಿಸಲ್ಟ್ ಸಿಗುತ್ತೆ ಸ್ನೇಹಿತರೆ. ಯಾವ ಮುದ್ರೆ ಅಂದ್ರೆ ರುದ್ರ ಮುದ್ರೆ. ಯಾವ ರೀತಿ ಮಾಡೋದು ಅಂದ್ರೆ ನೋಡಿ, ನಿಮ್ಮ ಹೆಬ್ಬೆರಳಿಗೆ ನಿಮ್ಮ ತೋರ್ಬೆರಳು ಮತ್ತೆ ಉಂಗುರದ ಬೆರಳು ಜಾಯಿನ್ ಮಾಡಬೇಕು. ನೋಡಿ, ಹೆಬ್ಬೆರಳಿಗೆ ತೋರ್ಬೆರಳು ಮತ್ತೆ ಉಂಗುರದ ಬೆರಳನ್ನ ಜಾಯಿನ್ ಮಾಡಬೇಕು. ಮಧ್ಯದ ಬೆರಳು, ಕಿರುಬೆರಳು ಹಾಗೇ ಇರಬೇಕು. ಈ ರೀತಿ 20 ನಿಮಿಷ ನೀವು ಪ್ರಾಕ್ಟೀಸ್ ಮಾಡಬೇಕು. ಬೆಳಗ್ಗೆ ಎದ್ದ ತಕ್ಷಣ ಖಾಲಿ ಹೊಟ್ಟೆಯಲ್ಲೇ ಮಾಡಿ. ಈ ಮುದ್ರೆಯನ್ನ ಮಾಡೋದ್ರಿಂದ ದೇಹಕ್ಕೆ ರಕ್ತ ಸಂಚಾರ ಸುಗಮ ಆಗುತ್ತೆ ಸ್ನೇಹಿತರೆ. ತುಂಬಾನೇ ಒಳ್ಳೇದು, ಯಾವುದೇ ಸೈಡ್ ಎಫೆಕ್ಟ್ಸ್ ಇಲ್ಲ. ಯಾರಿಗೆ ವೆರಿಕೋಸ್ ವೇನ್ ಸಮಸ್ಯೆ ಇರುತ್ತೆ, ಕಾಲುಗಳಲ್ಲಿ ನರಗಳೆಲ್ಲ ದಪ್ಪ ಆಗ್ಬಿಟ್ಟಿರುತ್ತೆ ನೋಡಿ, ಬ್ಲಡ್ ಸರ್ಕ್ಯುಲೇಷನ್ ಸರಿ ಆಗ್ತಿರೋದಿಲ್ಲ, ಈ ಎಲ್ಲಾ ಸಮಸ್ಯೆಗಳು ಗುಣ ಆಗುತ್ತೆ ಅಂತಾನೆ ಹೇಳ್ಬೋದು. ಟ್ರೈ ಮಾಡಿ, ಖಂಡಿತವಾಗ್ಲೂ ರಿಸಲ್ಟ್ ಸಿಗುತ್ತೆ. ಒಂದಿನ ಮಾಡೋದು, 2 ದಿನ ಮಾಡೋದು, ಬಿಟ್ಬಿಡೋದು, ಈ ರೀತಿ ಮಾಡಿದ್ರೆ ಖಂಡಿತವಾಗ್ಲೂ ಆಗೋದಿಲ್ಲ. ಒಂದ್ ತಿಂಗಳು ಟ್ರೈ ಮಾಡಿ, ನಿಮ್ಗೆ ವ್ಯತ್ಯಾಸ ಗೊತ್ತಾಗುತ್ತೆ. ಆಮೇಲೆ ನೀವೇ ಪ್ರಾಕ್ಟೀಸ್ ಮಾಡೋದಕ್ಕೆ ಶುರು ಮಾಡ್ತೀರಾ. ನಾನು ಈಗಾಗಲೇ ಈ ಸಮಸ್ಯೆ ಬಗ್ಗೆ ಮಸಾಜನ್ನ ಕೂಡ ಶೇರ್ ಮಾಡಿದ್ದೀನಿ, ಅದ್ರ ಲಿಂಕನ್ನು ಕೂಡ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ಚೆಕ್ ಮಾಡ್ಕೊಳ್ಳಿ. ಮತ್ತೆ ಇದಕ್ಕೆ ನಾನು ಹೋಮ್ ರೆಮಿಡಿ ಕೂಡ ಶೇರ್ ಮಾಡ್ತೀನಿ ಮುಂದಿನ ದಿನಗಳಲ್ಲಿ, ಅವಾಗ ಕೂಡ ಅದನ್ನ ನೀವು ಟ್ರೈ ಮಾಡ್ಬೋದು, ಖಂಡಿತ ರಿಸಲ್ಟ್ ಸಿಗುತ್ತೆ. ಒಂದ್ಸಲ ಆಪರೇಷನ್ಗೆ ಅದಕ್ಕೆ ಇದಕ್ಕೆ ಅಂತ ಹೋಗೋದಕ್ಕೆ ಮುಂಚೆ ಈ ರೀತಿ ನ್ಯಾಚುರಲ್ ಆಗಿರೋ ಮೆಥಡನ್ನು ಟ್ರೈ ಮಾಡಿ, ಕ್ಯೂರ್ ಆದ್ರೆ ಒಳ್ಳೇದೇ ಅಲ್ವಾ? ಟ್ರೈ ಮಾಡಿ ರಿಸಲ್ಟ್ನ ಕಮೆಂಟ್ ಮಾಡಿ ತಿಳಿಸಿ. ಮತ್ತೆ ಭೇಟಿ ಆಗೋಣ. Thank you.